ನಮಸ್ಕಾರ. ಸದ್ಗುರು ವಾಣಿ ಈ ಮಾಸಪತ್ರಿಕೆಗೆ ನಾನು ಹಿಂದೆ ಹೇಳಿದ್ದೀನಿ, ಭಾರತೀಯ ಸನಾತನ ಧರ್ಮದ ಆಚರಣೆಯ ವೈಜ್ಞಾನಿಕತೆ ಆಚರಣೆಯಲ್ಲಿ ಏನು ಕಸ್ಟಮ್ಸು, ರಿಲಿಜಿಯಸ್ ಕಸ್ಟಮ್ಸಲ್ಲಿ ರಿಚುವಲ್ಸ್ಗಳಲ್ಲಿ ಏನು ವೈಜ್ಞಾನಿಕತೆ ಇದೆ ಅನ್ನೋದನ್ನು ಹೇಳ್ಕೊಂಡು ಹೋಗ್ತಿದ್ದೀನಿ. ಅಂದರೆ ಇದನ್ನು ಮಂತ್ರ ಅಕ್ಷರಂ ನಾಸ್ತಿ ನಾಸ್ತಿ ಮೂಲ ಔಷಧಂ. ಅಕ್ಷರ ಮಂತ್ರ ಇಲ್ಲದ ಅಕ್ಷರ ಇಲ್ಲ, ಯಾವ ಅಕ್ಷರವೂ ಇಲ್ಲದೆ ಇರೋ ಮಂತ್ರ ಇಲ್ಲ, ಗಿಡಮೂಲಿಕೆ ಯಾವುದೂ ಇಲ್ಲದೇ ಇರೋದು ಔಷಧಿ ಇಲ್ಲ. ಹಾಗಾಗಿ ನಾನು ಕ್ರಿಯೇಟ್ ಮಾಡೋಕ್ಕಾಗಲ್ಲ ಹೊಸದಾಗಿ. It's already existing. Columbus discovered America, not invented. ನಾವು ಇನ್ವೆಂಟ್ ಮಾಡೋಕ್ಕಾಗೋದಿಲ್ಲ. ಸನಾತನ ಧರ್ಮದಲ್ಲಿ ಏನು ವೈಜ್ಞಾನಿಕತೆ ಆಯಿತು ಅವರಿಗೆ ಗೊತ್ತಿತ್ತು, ಈಗ ನಾವು ಬಿಟ್ಕೊಂಬಂದಿದ್ದೀವಿ. ಯಾಕೆ? Because one is misapprehension, ಎರಡನೇದು ನಾನ್ ಅಪ್ರಹೆನ್ಷನ್. ಅಂದರೆ ತಿಳುವಳಿಕೆ ಇದೆ, ಇನ್ನೊಂದು ಏನು ಗೊತ್ತೇ ಇಲ್ಲ. ಹಾಗೆ ತಿಳುವಳಿಕೆ ಇಲ್ಲ, ಇನ್ನೊಂದು ಗೊತ್ತಿಲ್ಲ, ಮಿಸ್ ಇದು ತಿಳ್ಕೊಂಡಿರೋದು. ಈಗ ಒಂದೆರಡು ಮೂರು ಯೂಟ್ಯೂಬ್ಗೆ ಹಾಕಿದ್ದೀನಿ. ಇವಾಗ ಅಲ್ಲೊಂದೊಂದು ಹಾಕ್ತೀನಿ, ಯಾಕೆಂತಂದರೆ ಎಲ್ಲವನ್ನು ಹಾಕ್ತಾ ಹೋದರೆ ಬುಕ್ ಪ್ರಿಂಟ್ ಮಾಡಿದಾಗ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ಇರಲಿ, ಈಗ ಪ್ರಾಣಾಯಾಮದ ಬಗ್ಗೆ ಮಾತಾಡ್ತೀನಿ. ಈಗ ಪ್ರಾಣಾಯಾಮದ್ದು ಒಂದು ಎರಡು ಮೂರು ಎಡಿಷನ್ ಆಗಿದೆ. ಒಂದು ಹೇಳ್ತೀನಿ ಮತ್ತು. ಚಲೇ ವಾತೆ ಚಲೇ ಚಿತ್ತಂ ನಿಶ್ಚಲೇ ನಿಶ್ಚಲೇ ಭವೇತ್ ಯೋಗಿಸ್ಥಾಣುಮವಾಪ್ನೋತಿ ತಥಾ ವಾಯುಂ ನಿರೋಧಯೇತ್. ಚಲೇ ವಾತೆ, ನಾವು ಸಿಟ್ಟಿಗೆದ್ರೆ ಬೇಗ ಉಸಿರಾಡ್ತೀವಿ. ಚಲೇ ಚಿತ್ತಂ, ಮನಸ್ಸು ಪ್ರಿಟರ್ಬ್ ಆಗತ್ತೆ. ಮನಸ್ಸು ಪ್ರಿಟರ್ಬ್ ಆದಾಗ ಉಸಿರಾಡ್ತೀವಿ. ಉಸಿರಾಟ ಹಿಡಿದ್ರೆ ಆಟೋಮೆಟಿಕ್ಕಾಗಿ ಈ ಪ್ರಾಕ್ಟೀಸ್ ಮಾಡಿದರೆ ಅದು ಚಿತ್ತ ಚಂಚಲವಾಗೋದಿಲ್ಲ. ನಿಶ್ಚಲೇ ನಿರ್ಮಲೇ ಭವೇತ್, ನಿಶ್ಚಲವಾಗಿದ್ದಾಗ ನಿರ್ಮಲವಾಗಿರುತ್ತೆ. ಯೋಗಿ ಸ್ಥಾಣು ಮಮಾಪ್ನೋತಿ, ಸ್ಥಾಣು ಒಳ್ಳೆ ದೃಢವಾಗಿ ನಿಲ್ತಾನೆ. ತಥೋ ವಾಯುಂ ನಿರೋಧೇತ್. ಹಾಗಾಗಿ ವಾಯುವನ್ನು ನಿರೋಧಪಿಸಬೇಕು, ಪ್ರಾಣಾಯಾಮವನ್ನು ಮಾಡಬೇಕು ಅನ್ನೋದನ್ನು ಇದರಲ್ಲಿ ಹೇಳ್ತಾನೆ. ಇದು ಅಂದರೆ ಇವೆಲ್ಲ ಯೋಗವಾಸಿಷ್ಠದಲ್ಲಿ, ಪಾತಂಜಲಿ ಯೋಗ ಸೂತ್ರದಲ್ಲೇ ಹೇಳಿರೋದು. ಯೋಗವಾಸಿಷ್ಠ ಸುಮಾರು 96 ಶ್ಲೋಕ, ಅದರಲ್ಲಿ 33 ಲಭ್ಯ. ಅದರಲ್ಲಿ ಪ್ರಾಣಾಯಾಮದ್ದೇ ಸುಮಾರು 200-300 ಇದೆ, ತುಂಬ ಇದೆ ಅದರಲ್ಲಿ. ಪ್ರಾಣಾಯಾಮದಲ್ಲಿ ಅದೃಶ್ಯವಾಗಿ ಸೆಲೆಸ್ಟಿಯಲ್ ಲೋಕಗಳಿಗೆಲ್ಲ ಹೋಗೋದೆಲ್ಲ ಇದೆ. ಇರಲಿ, ಸ್ವಲ್ಪ ಹೇಳ್ಕೊಂಡು ಹೋಗೋಣ. ಯೋಗಾಚಾರ್ಯ BKS Iyengar ಹೇಳ್ತಿದ್ದರು, the mind is king of sense, the breath is king of mind. ಹಾಗಾಗಿ ಪಂಚಪ್ರಾಣಗಳ ಸಂಚಲನಕ್ಕೆ ಉಸಿರಾಟವೇ ಯಜಮಾನ. ಉಸಿರಾಟದ ಮೇಲೆ ಸ್ಥಿಮಿತ ಕಂಟ್ರೋಲ್ ಇದ್ದರೆ ಮನಸ್ಸು ಉದ್ವೇಗಕ್ಕೆ ಒಳಗಾಗುವುದಿಲ್ಲ.
ನಿದ್ರೆ ಮಾಡಬೇಕಾದ್ರೆ ಮನಸ್ಸಿನ ಮೇಲೆ ಹತೋಟಿ ಇರಬೇಕು. ಅದನ್ನು ಎಕ್ಸೈಟ್ ಆಗಿಬಿಟ್ರೆ, ಈಗ ನಿದ್ದೆ ಆಲ್ಫಾ ಲೆವೆಲ್ 8ರಿಂದ 13 ಇರುತ್ತೆ. ನಾವು ಜಾಸ್ತಿ ಎಕ್ಸೈಟ್ ಆಗಿದ್ದರೆ ನಿದ್ದೆ ಬರೋದಿಲ್ಲ. ಅದು 13ರಿಂದ 30. ಎಂಟ್ರೋಪಿ ಜಾಸ್ತಿ ಆಗಿಬಿಟ್ರೆ ಅದು ಎಂಟ್ರೋಪಿ 30 ಆಚೆ ಹೋದಾಗ ಎಂಟ್ರೋಪಿ, ನಿದ್ದೆ ಬರೋದಿಲ್ಲ. ನಿದ್ದೆ ಬರುವುದಿರಲಿ, ಆ ಕರೆಂಟು 30 ಆಚೆ ಹೋಗು ಈಜಿ ಕರೆಂಟು ಬ್ರೈನ್ ಹೊಡೆದ್ರೆ ಪ್ಯಾರಲೈಸ್ ಆಗಿಬಿಡ್ತಾನೆ ಮನುಷ್ಯ. ಎಷ್ಟೋ ಜನಕ್ಕೆ ಆಗಿರ್ತಾರೆ ವಯಸ್ಸಾದವರು. ಹಾಗಾಗಿ ಇನ್ನು ಟೀಟಾ ಡೆಲ್ಟಾ ಅವೆಲ್ಲ ಡೀಪ್ ಸ್ಲೀಪ್ ಸ್ಟೇಟು, ಸಮಾಧಿ ಸ್ಟೇಟ್, ಅದು ಪ್ಯಾರಲೈಸ್ ಆಗೋಗ್ತಾನೆ. ಯೋಗ ಹೇಳುತ್ತದೆ, ಉತ್ತಮಸ್ಯ ಕೋಪಂ ನಿಮಿಷಾಂತಕಂ ಅಧಮಸ್ಯ ಕೋಪಂ ನಿಮಿಷಾಂತಕಂ ಅಧಮಸ್ಯ ಕೋಪಂ ದಿವಸಾಂತಕಂ ಪಾಪಿಷ್ಟೋ ಮರಣಾಂತಕಂ. ಏಕೆ ಪಾಪಿಷ್ಟರಾಗಿ ಏನೋ ಎಕ್ಸೈಟ್ ಆಗಿಬಿಟ್ರೆ ಅದು ಪ್ಯಾರಲೈಸ್ ಆದರೆ ಸಾಯುವ ತನಕ ಅನುಭವಿಸಬೇಕು. ಅಂದಿನಿಂದ ಬಂದ ದೈನಂದಿನ ಕಾರ್ಯಗಳಲ್ಲಿ ಸ್ನಾನಾದಿಗಳ ನಂತರ ದೇವರ ಪೂಜೆ, ಅದರ ಪ್ರಾಣಾಯಾಮ ಓಂ ಭೂಂ ಭೋ ಸಂ ಸೋ ಜನ ತವ ಸೆಲೆಸ್ಟೈಲ್ 7 ಲೋಕಗಳನ್ನು ಅವನು he expands his conscious mind to the consciousness level. ಅಂದರೆ ನಿಧಾನಕ್ಕೆ ಆಗುತ್ತದು, ಪ್ರಯತ್ನ ಪಡಬೇಕು. ಅದು ಸುಮ್ಮನೆ ಏನು ಯಾಂತ್ರಿಕವಾಗಿ ಮೂಗು ಹಿಡ್ಕೊಂಬಿಟ್ಟು ಸುಮ್ಮನೆ ಮಾಡೋದಲ್ಲ. ಅಂದರೆ ಅದನ್ನು ಎಕ್ಸ್ಪ್ಯಾಂಡ್ ಮಾಡೋದು ಯೋಗದ ಮೂಲಕ ಇತ್ತು. ಯೋಗದ ಪದ್ಧತಿಗಳನ್ನು ಹೇಳ್ಕೊಡ್ತಿದ್ರು ಹಿಂದೆಲ್ಲ. ಈಗ ಎಡಮೂಗಿನಲ್ಲಿ ಉಸಿರಾಟ ತಗೊಂಡು ಬಲಗಮೂಟಿ ಚಂದ್ರನಾಡಿ, ಅದು ಅನುಲೋಮ ಪ್ರಾಣಾಯಾಮ. ಇದರಿಂದ ಡಯಾಬಿಟಿಕ್ ಕ್ಯೂರ್ ಆಗುತ್ತೆ ಅಂತ ಹೇಳ್ಕೊಂಡು ಹೋಗ್ತಾನೆ. ಇನ್ನು ಬಲಮೂಗು ಸೂರ್ಯನಾಡಿ, ಇಲ್ಲಿ ತಗೊಂಡ್ರೆ ದೇಹದಲ್ಲಿ ಹೀಟ್ ಡೆವಲಪ್ ಆಗುತ್ತೆ, ಇದರಲ್ಲಿ ಅಜೀರ್ಣ ಇವೆಲ್ಲ ಸರಿ ಹೋಗುತ್ತದೆ. ಭ್ರಾಮರಿ, ಭ್ರಾಮರಿಯಿಂದ ಮಾಡಿದ್ರೆ ಮನಸ್ಸು ಕಾಮಾಗುತ್ತೆ. ನಿದ್ದೆ ಬರಲಿಲ್ಲ ಅಂದರೆ ಸ್ವಲ್ಪ ಹೊತ್ತು ಭ್ರಾಮರಿ. ಕಪಾಲಭಾತಿ ಎಡಗಡೆಯಿಂದ ತಗೊಂಡು ಕಪಾಲ ಈ ಥರ ಸ್ಪೀಡಾಗಿ ಪ್ರಾಣಾಯಾಮ ಮಾಡಿದ್ರೆ ತಲೆಯಲ್ಲಿ ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ. ಭಸ್ತ್ರಿಕಾ, ಹೊಟ್ಟೆನ ಒಳಗೆ ಕೇಳ್ಕೋಬೇಕು, ತಿದಿ ಎತ್ತಾರಲ್ಲ ಹಾಗೆ, ತಿದಿ ಅಂದರೆ ಇದು ಕಂಪ್ರೆಸ್ ಮಾಡ್ತಾರಲ್ಲ ಹಾಗೆ. ಆಗ ಪ್ಯಾಂಕ್ರಿಯಾಸ್ ಆ್ಯಕ್ಟಿವೇಟ್ ಆಗುತ್ತೆ, ಪಿತ್ತಕೋಶ ಆ್ಯಕ್ಟಿವ್ ಆಗುತ್ತೆ. ಒಂದು ದಿವಸಕ್ಕಾಗಲ್ಲ, ಅವೆಲ್ಲ ಮಾಡುತ್ತಾ ಹೋಗಬೇಕಾಗತ್ತೆ. ನಾಡಿ ಶೋಧನ, ಎಡಗಡೆಯಿಂದ ತಗೊಂಡು ಬಲಗಡೆ ಬಿಡೋದು, ಬಲಗಡೆಯಿಂದ ತಗೊಂಡು ಎಡಗಡೆ ಬಿಡೋದು, ಮಂತ್ರಪೂರ್ವಕವಾಗಿ ಮಾಡ್ಬೋದು. ಅವರವ್ರಿಗೆ ಗೊತ್ತಿರೋ ಮಂತ್ರ, ಬರೀ ಗಾಯತ್ರಿ ಮಂತ್ರವನ್ನು ಒಂದು ಪ್ರಾಣಾಯಾಮ ಹೇಳ್ಕೊಂಡು ಒಂದು ಪ್ರಾಣಾಯಾಮವನ್ನು ಒಂದು ಗಾಯತ್ರಿ ಮಂತ್ರವನ್ನು ಕುಂಭಕದಲ್ಲಿ ಹಿಡಿದು ಮತ್ತು ಇನ್ನೊಂದು ಪ್ರಾಣಾಯಾಮ ಬಿಟ್ಟರೆ ಗಾಯತ್ರಿ ಮಂತ್ರ ಮಾಡಿದಾಗೂ ಆಯಿತು, ಪ್ರಾಣಾಯಾಮ ಮಾಡಿದಾಗೂ ಆಯಿತು, ಮೈಂಡ್ ಕಂಟ್ರೋಲ್ ಇದ್ದಾಗೂ ಆಯಿತು. ಇದು ಪ್ರಾಣಾಯಾಮಕ್ಕೆ ಗಾಯತ್ರಿ ಮಂತ್ರ ಅವೆಲ್ಲ ತುಂಬ ಶ್ರೇಷ್ಠ. ಅಂದರೆ ಅದು 1:2:1:2 ಇರುತ್ತೆ. 2 2 1 2 ಪ್ರಾಣಾಯಾಮದಲ್ಲಿ ಎಳ್ಕೋಬೇಕು, 1 ಪ್ರಾಣಾಯಾಮ ಹಿಡಿದು ಇಡಬೇಕು, ಇನ್ನು 2 ಪ್ರಾಣಾಯಾಮದಲ್ಲಿ ಸ್ಲೋವಾಗಿ ಬಿಡಬೇಕು. ಹಾಗೆ ಅಂದರೆ ಸ್ಲೋ ತಗೊಂಡು ಸ್ಲೋ ಬಿಡಬೇಕು, ಇಲ್ಲಿ ಒಂದು ಪ್ರಾಣಾಯಾಮ, ಇವೆಲ್ಲ ಇರುತ್ತೆ. ಹೀಗೆ ಇನ್ನು ನಾಡಿ ಶೋಧನ ಪ್ರಾಣಾಯಾಮ ಆಯಿತು. ಇದು ನಾಡಿ ಶೋಧನ ಅಂದರೆ ಸಾಮಾನ್ಯವಾಗಿ ನಾಡಿ ಶೋಧನ ಪ್ರಾಣಾಯಾಮ ಬ್ಯಾಲೆನ್ಸಲ್ಲಿ ಇಡೋದು. ಇವಾಗ ಮೂಗು ಇಟ್ಕೊಂಡು ತುಂಬ್ಕೊಳ್ಳಿ, ಈಗ ಇಲ್ಲಿ ಪ್ರೆಸ್ ಮಾಡಿದ್ರೆ ಇಲ್ಲೊಂದು ಇದು ಒಂದು ಮೆಟೀರಿಯಲ್ ಏನೋ ದಿಂಬೋ ಏನಾರೋ ಪಿಲ್ಲೋ ಹಾಕಿ ಪ್ರೆಸ್ ಮಾಡ್ಕೊಂಡ್ರೆ ಈಗ ಓಪನ್ ಆಗಿಬಿಡುತ್ತೆ. ಪ್ರಯತ್ನ ಪಡಿ, ಯಾರಿಗಾರು ಬ್ಲಾಕ್ ಆದಾಗ ಮೆಡಿಸನ್ನೇ ಬೇಡ. ಅದಕ್ಕೆ ಈ ಎನರ್ಜಿ ಯಾವ ಕಡೆ ಪಾಸ್ ಆಗ್ತಿದ್ದ ಋಷಿಗಳು ಆ ಕಡೆ ದಂಡವನ್ನು ಹಾಕೊಳ್ಳೋರು, ಆ ದಂಡ. ಇನ್ನು ಇದು ಯೋಗಿಕ್ ಪ್ರಾಣಾಯಾಮಗಳು ಬೇಕಾದಷ್ಟಿದೆ, ಅದು ಹೇಳ್ತೀನಿ ಅದು ಹೇಗೆ ಅಂತ. ಈಗ ಹೇಳಿಬಿಡೋಣ ಏನು ಅಂತಂದರೆ, ಈ ಏನಸ್ ಕಾನ್ಸ್ಟ್ರೈನ್ ಮಾಡಿ ಮತ್ತು ಉಸಿರು ಎಳ್ಕೊಳ್ಳೋದು, ಏನಸ್ ಮೇಲೆ ಕೇಳ್ಕತ್ತ ಅಂತ ಹೇಳ್ಕೊಂಡು ಅಂತ ರಿಲ್ಯಾಕ್ಸ್ ಆಗಿಬಿಟ್ರೆ ಅವರಿಗೆ ಕುಂಡಲಿನಿ ಅವೇಕನ್ ಆಗುತ್ತೆ, ದೇಹದಲ್ಲಿ ಓಜಸ್ ಶಕ್ತಿ ಪ್ರೊಡ್ಯೂಸ್ ಆಗುತ್ತೆ. ಅದು ದೇಹವನ್ನು ಕಂಟ್ರೋಲ್ ಮಾಡುತ್ತೆ ಆ ಶಕ್ತಿ, ಓಜಸ್ ಬರುತ್ತೆ. ಅದನ್ನು ಅಂತ ಬಿಟ್ಟಾಗ ಆಲ್ವೇಲ್ಸ್ ಮೇಲೆ ಚರ್ನಿಂಗ್ ಆಗುತ್ತೆ ಆ ಏರು ನಿಧಾನಕ್ಕೆ. ಆ ಚರ್ನಿಂಗಲ್ಲಿ ಆ ನೀರು ಚರ್ನ್ ಆಗುತ್ತೆ ಪ್ರತಿಯೊಂದು ಗೂಡುಗಳಲ್ಲಿ. ಆಗ ಓಜಸ್ ಶಕ್ತಿ ಅಂತ ಹೇಳ್ತಾರೆ. ಇದನ್ನು ಕನ್ಫರ್ಮ್ ಮಾಡ್ಕೋಬೇಕು, ಯಾಕೆಂದರೆ ಅದು ಒಬ್ಬೊಬ್ಬರು ಒಂದೊಂದು ಥಾಟ್ ಆಫ್ ಸ್ಕೂಲಲ್ಲಿ ಇರ್ತಾರೆ. ಅದು ಇದು ನಮಗೆ ಹೇಳ್ಕೊಟ್ಟಿದ್ದು ಯಾವುದೋ ಒಂದು ಹಿಮಾಲಯನ್ ಯೋಗಕ್ಕೆ ಮಾಸ್ಟರು, ಇತಿತಿರಿ ಮಹರ್ಷಿ ಫೌಂಡೇಶನ್ ಅಂತ ಈ ತಮಿಳ್ನಾಡಲ್ಲೂ ಇದ್ದರು ಅವರು, ಇತಿರಿತಿರಿ ಮಹರ್ಷಿ ಅಂತ. ಈಗಲೂ ನೀವು ಯೂಟ್ಯೂಬಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅವರು ಓಜಸ್ ಬ್ರೆತ್ತು, ಈ ಅಶ್ವಿನಿ ಮುದ್ರ ಅವೆಲ್ಲ ಹೇಳ್ಕೊಡೋರು. ನಾವು ಅವರ ಆಶ್ರಮಕ್ಕೆ ಹೋಗಿದ್ದು ಹಿಂದೆ ಒಂದು ಸಲ, ಅದೊಂದು 10-15 ಡೇಸ್ ಕ್ಯಾಂಪು. ಇದು ಓಜಸ್ ಬ್ರೆತ್ತು, ಇದನ್ನು ದಿವಸಕ್ಕೆ 80 ಪ್ರಾಣಾಯಾಮ ಮಾಡಿದ್ರೆ ಆ ಹಿಮಾಲಯದಲ್ಲಿ ಕೆಲವು ಇದಿದೆ, ಆ ದೊಡ್ಡ ದೊಡ್ಡ ಗುರುಕುಲಗಳು, ಅವು ಹಿಮದಲ್ಲಿ ಮುಚ್ಚೋಗುತ್ತೆ, ಆ ಋಷಿಗಳೆಲ್ಲ ಈಚೆ ಬರೋಕ್ಕಾಗಲ್ಲ. ಅಲ್ಲಿ ಆಗ ಅಲ್ಲಿ ಅವರು ಅದು ಪ್ರಾಣಾಯಾಮ ಮಾಡಿ ಅಲ್ಲೇ ಇರ್ತಾರೆ ಅವರು. 84 ಪ್ರಾಣಾಯಾಮ ಮಾಡಿದ್ರೆ they will capable to draw the cosmic energy. ಏನೋ ಸ್ವಲ್ಪ ಗೆಡ್ಡೆ ಗೆಣಸು ಇಟ್ಕೊಂಡಿರ್ತಾರೆ ಗುಹೆಗಳಲ್ಲಿ, ವರ್ಷಕ್ಕೊಂದು 2-3 ತಿಂಗಳು ಈಚೆ ಕಡೆ ಇರ್ತಾರೆ. ಅದು ಬದರಿಯ ಮೇಲ್ಗಡೆ ದೊಡ್ಡ ದೊಡ್ಡ ಗುಹೆಗಳಿದೆ, ತಪೋವನ ಅಂತ ಬರುತ್ತೆ. ತಪೋವನದಲ್ಲಿ ಋಷಿಗಳು ತುಂಬ ಜನ ಇದ್ದಾರೆ. ಅದರಲ್ಲಿ ಮಹಾವತಾರ ಬಾಬಾಜಿ ಒಂದು 2,500 ವರ್ಷದವರು, ರಜನಿಕಾಂತ್ ಗುರುಗಳು ಅವರೆಲ್ಲ ಇದ್ದಾರೆ ಅಂತ ಹೇಳ್ತಾರೆ. ಅದರ ದೊಡ್ಡ ದೊಡ್ಡ ವಿಷಯ ಅವೆಲ್ಲ ಹೆಚ್ಚಿಗೆ ಇನ್ನೂ ಹೀಗೆ ಇನ್ನೂ ತುಂಬ ಇದೆ ಕಾಂಟ್ರವರ್ಷಿಯಲ್ಲು. ಅದೆಲ್ಲ ಸರಿಯಾಗಿ ಗೊತ್ತು ತಿಳ್ಕೋಬೇಕು, ಹೋಗಬೇಕು, ಕಲಿಬೇಕು. ಅಲ್ಲಿ ಯಾರೂ ಅಡ್ಮಿಟ್ ಮಾಡಲ್ಲ, ಪರ್ಮಿಟ್ ಮಾಡಲ್ಲ ಅದನ್ನ. ಸಮ್ಮರಲ್ಲಿ ಅವರು ಈಚೆ ಬರ್ತಾರೆ, ಹಾಗಂತ ಯಾರನ್ನೂ ಬಿಡಲ್ಲ ಅಲ್ಲಿಗೆ ಅವ್ರನ್ನ. ಈ ಇದು ಇದರಲ್ಲಿ ಬಂದಾಗ, ಕೋವಿಡ್ ಬಂದಾಗ ಅಂತ ಪ್ರಾಣಾಯಾಮ ಮಾಡಿ ಅಂತ. ಆ ವೈಬ್ರೇಷನ್ಗೆ ಅಲ್ಟ್ರಾಸೌಂಡ್ ಆದಾಗಿ ಆವಾಗ ನೈಟ್ರಿಕ್ ಆ್ಯಸಿಡ್ ಪ್ರೊಡ್ಯೂಸ್ ಆಗೋದು. Nitric acid prevent the virus inflammation, infection ಅಂತ ಅದೆಲ್ಲ ನಿಮಗೆ ಗೊತ್ತು ಅದೆಲ್ಲ. ಹೀಗೆ ಹೀಗೆ ಈಗ ನಾವು ಪ್ರಾಣಾಯಾಮ ಸರಿಯಾಗಿ ಮಾಡ್ತಿದ್ದೀವಾ ಅನ್ನೋದಕ್ಕೆ ಕಣ್ಣು ಮುಚ್ಕೊಂಡು ಅಥವಾ 1 ಮಿನಿಟ್ಗೆ ಕ್ಲಾಕ್ ಇಟ್ಕೊಂಡು ವಾಚ್ ಮಾಡಿ. ಎಷ್ಟು ಶ್ವಾಸ ನಿಶ್ವಾಸ, ಇನ್ಹೇಲ್ ಎಕ್ಸೇಲ್ ವಾಚ್ ಮಾಡಿ. ನೀವು 10 ಇದ್ದರೆ ನಿಮ್ಮದು ಯೋಗಿಕ್ ಪ್ರಾಣಾಯಾಮ, ನೀವು ಯೋಗಿ ಥರ ಇದ್ದರೆ. 15, 16, 14 ಎಲ್ಲ ಇದ್ದರೆ ನಾರ್ಮಲ್ ಪ್ರಾಣಾಯಾಮ. 15 ಮೇಲಿದ್ದರೆ, ಸಾಮಾನ್ಯವಾಗಿ 15 ಮೇಲಿರುತ್ತೆ, ಇದ್ದರೆ ಅವ್ರಿಗೆ ಏಲ್ಮೆಂಟ್ ಇದೆ, ಅಂದರೆ under stress mind, under stress ಇದೆ, ಅಂಡರ್ ಸ್ಟ್ರೆಸ್ ಮೈಂಡು ಇದೆ. ಹಾಗಾಗಿ ಕಾಮ್ ಆಗಿರಬೇಕು ಅಂತಂದರೆ ಈ ಪ್ರಾಣಾಯಾಮವನ್ನು ಈ ಹೇಳಿದ್ನಲ್ಲ ಒಂದು ನಾಲ್ಕೈದು, ಅವನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ಈಗ ನಿಮಗೆ ಇಷ್ಟವಾದ ಮಂತ್ರವನ್ನು ಇದು ನಾಡಿ ಶೋಧನದಲ್ಲಿ ಒಂದು ಎರಡು ಮಂತ್ರದಲ್ಲಿ ಹೇಳ್ಕೊಳ್ಳೋದು, ಕಂಟ್ರೋಲು, ಕುಂಭಕ ಮತ್ತು ಇಂದು ಎಕ್ಸೇಲ್. ಇವೆಲ್ಲ ಮಾಡ್ತಾ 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 ಚಲೇ ವಾತೆ ಚಲೇ ಚಿತ್ತಂ ನಿಶ್ಚಲೆ ನಿರ್ಮಲೆ ಭವೇತ್ ಯೋಗಿ ಸ್ಥಾನಮಾಪ್ನೋತಿ ತತ ವಾಯು ನಿರೋಧಯತ್. ಈ ದೇಹದ ಮೇಲೆ ಆರೋಗ್ಯವನ್ನು ಕೊಡೋದು ಈ ಓಜಸ್, ಇದು ಈ ಅಶ್ವಿನಿ ಮುದ್ರ. ಅಶ್ವಿನಿ ಮುದ್ರ ಬಲ್ಲರ್ಗೂ ಅದು ಇಂಡೈಜೆಷನು, ಮೈಂಡ್ ಕಾಮು, ದೇಹವನ್ನೇ ಕಂಟ್ರೋಲ್ ಮಾಡುತ್ತೆ ಅದು ಓಜಸ್. ಅದು ಓಜಸ್ ಬ್ರೆತ್ತಲ್ಲಿ ಪ್ರಾರಂಭದ್ದು. ಅದು ಬಾಡೀಲಿ ಎಷ್ಟೋ ಎನ್ಸೈಮ್ಸ್ಗಳನ್ನ, ನಮ್ಮ ಹಾರ್ಮೋನ್ಗಳನ್ನೆಲ್ಲ ಸರ್ ಮಾಡುತ್ತೆ. ಈ ಲೇಡೀಸಿಗೆ ಮೆನೋಪಾಸವೆಲ್ಲ ತೊಂದರೆ ಆದರೆ ಅದು ಮಾಡಿಸ್ತಾರೆ ಅವರು. ಇರಲಿ, ಈಗ ಇಷ್ಟು ಹೇಳದೆ ಇದರಲ್ಲಿ ಇನ್ನೂ ಇದೆ, ತುಂಬ ಇದೆ. ಇವೆಲ್ಲ ಹೇಳ್ತಾ ಹೋಗ್ಬಿಟ್ರೆ ಬಹಳವಾದ ವಿಷಯಗಳಿದೆ ಪ್ರಾಣಾಯಾಮದಲ್ಲೇ. ಆದರೆ ಅದೇನು ಅಂತಂತಂದರೆ ಅದಕ್ಕೆಲ್ಲ ಒಂದು ಸಿಚುಯೇಷನ್ನು, ಎನ್ವೈರ್ಮೆಂಟ್ ಕ್ರಿಯೇಟ್ ಆಗಬೇಕು. ಈಗ ಇನ್ನೊಂದು ಚೂರು ಹೇಳ್ತೀನಿ. ಈ ಯಾರಿಗಾರು ಅನಾರೋಗ್ಯ, ರಕ್ತದೊತ್ತಡ ಇದ್ದರೆ ಅವರಿಗೆ ಅದನ್ನು ಸ್ವಲ್ಪ ತೆಗಿಬೇಕು ಅಂತಂತಂದರೆ ರಿವರ್ಸಿಂಗು ಈ ಪ್ರಾಣಾಯಾಮದಲ್ಲಿ ಇವೆಲ್ಲ ಕಮ್ಮಿ ಆಗುತ್ತಾ ಹೋಗುತ್ತೆ, ಕಂಟ್ರೋಲ್ ಬರುತ್ತೆ. ಈಗ ಶೀತಕಾರಿ ಪ್ರಾಣಾಯಾಮ ಮಾಡಿದ್ರೆ ಬಾಡಿ ಕೂಲ್ ಆಗಿಬಿಡುತ್ತೆ. ಕೆಲವು ಮುದ್ರೆಗಳಲ್ಲಿ ಪ್ರಾಣಾಯಾಮ ಮಾಡ್ತಾರೆ. ಚಿನ್ಮುದ್ರ, ಚಿನ್ಮಯ ಮುದ್ರ, ಆದಿಮುದ್ರ, ಬ್ರಹ್ಮ ಮುದ್ರ, ಚಿನ್ಮುದ್ರ, ಚಿನ್ಮಯ ಮುದ್ರ, ಆದಿಮುದ್ರ, ಬ್ರಹ್ಮ ಮುದ್ರ, ಹೀಗೆಲ್ಲ ಪ್ರಾಣಾಯಾಮಗಳಲ್ಲಿ ಮುದ್ರೆಗಳನ್ನು ಹಿಡ್ಕೊಂಡು ಬೇಕಾದಷ್ಟು ಮುದ್ರೆಗಳಿದೆ, ನಿಮಗೆಲ್ಲ ಗೊತ್ತಿದೆ. ಆ ಮುದ್ರೆಗಳಲ್ಲಿ ಪ್ರಾಣಾಯಾಮ ಮಾಡಿದ್ರೆ ಬಾಡಿ ಪ್ಯೂರಿಫಿಕೇಷನ್ನು, ಮೈಂಡ್ ಇದೆಲ್ಲ ಕಂಟ್ರೋಲು ಬರುತ್ತೆ.
ಈ ಪಾತಂಜಲಿ ಹೇಳ್ತಾನೆ ಇದರಲ್ಲಿ ಅಣಿಮಾದಿ ಅಷ್ಟು ಸಿದ್ಧಿಗಳು ಉಂಟಾಗುತ್ತೆ. ಅಣಿಮ ಮಹಿಮಾ ಚೈವ ಗರಿಮ ಲಗಿಮ ತಥಾ ಪ್ರಾಪ್ತಿ ಪ್ರಾಕಾಮ್ಯೀಶತಂ ಈಶಿತ್ವಂ ವಶಿತ್ವಂ ಚ ಅಷ್ಟಭೂತಯ. 8 ಸಿದ್ಧಿಗಳು ಉಂಟಾಗುತ್ತೆ. ಅದೆಲ್ಲ 1 or 2 years 3 years ಇದಿರುತ್ತೆ, ಹಿಡಿಯುತ್ತೆ. ನಿಮಗೆ ಸ್ವಲ್ಪ ಸ್ವಲ್ಪ ಎನ್ಲೈಟನ್ ಆಗುತ್ತೆ. ಹಾಗಂತ ನೀವು you cannot encash all such things. ನಿಮಗೆ ಅರ್ಥವಾಗುತ್ತೆ ಏನು what is going to happen today, tomorrow, body ಏನು ತೊಂದರೆ ಆಗಿದೆ, ಯಾಕೆ ತೊಂದರೆ ಆಗಿದೆ, ಎಲ್ಲಿ ಏನೋ ಆಯಿತು, ಅದೆಲ್ಲ ನಿಮ್ಮ ಇಂಟ್ಯೂಷನ್ ಬರುತ್ತೆ, ಇಂಟ್ಯೂಟಿವ್ ಮೈಂಡ್ ಬರುತ್ತೆ, ಪ್ರಾಣಾಯಾಮದಲ್ಲೂ ಬರುತ್ತೆ. ಇದು ಕ್ರಿಯಾಯೋಗ ಅಂತ ರಜನೀಶ್ ಅವರ ಗುರುಗಳಾದ ಮಹಾವತಾರ ಬಾಬಾಜಿ ಅವರು ಕ್ರಿಯಾಯೋಗದಲ್ಲಿ ಬರೆದಿದ್ದಾರೆ ಪುಸ್ತಕ. ಕ್ರಿಯಾಯೋಗ ಇಲ್ಲಿ ಡ್ರಾಪ್ ಆಗಿದೆ. ಎಲ್ಲರೂ ನಿಮಗೆ ಅವಕಾಶ ಇದ್ದರೆ ಯೋಗದ ಸತ್ಸಂಗ ಅಂತ ಒಂದು ಯೋಗ, ಅದು ಯೋಗಕ್ಕೆ ಇದಿದೆ ಅವರದ್ದು. ಅದು ಸುರೇಶ್ ಯತೀಶ್ವರಾನಂದ. ಆಮೇಲೆ ಇನ್ನೊಬ್ಬರು ಒಂದು ಬುಕ್ ಬರೆದಿದ್ದಾರೆ, ಯಾವುದು ಪರಮಹಂಸ ಯೋಗಾನಂದ ಅಂತ, ಇದು ಯೋಗ ಆಟೋಬಯೋಗ್ರಫಿ ಆಫ್ ಯೋಗಿ ಅಂತ. ಅದನ್ನು ಓದಿ, ತುಂಬ ಚೆನ್ನಾಗಿದೆ. ಅದರಲ್ಲಿ ತಿಳ್ಕೋಬೇಕಾದ ಯೋಗ ಹಿಮಾಲಯನ್ ಮಾಸ್ಟರ್ಸು ಅವರ ಮೂಮೆಂಟ್ಗಳು ಹೇಗಿರುತ್ತೆ ಎಲ್ಲ. ಅವರ ಗುರುಗಳು ಯತೀಶ್ವರಾನಂದ, ಅವರ ಇದು ಗುರುಗಳು ಇನ್ನೊಬ್ಬರು, ಅವರ ಕೈ ಇವರೆಲ್ಲ ಬರ್ತಾರೆ ಅದು ಪರಂಪರೆಯಲ್ಲಿ. ಅದು ಬಹಳ ಶ್ರೇಷ್ಠವಾದ ಇದು ಹಠಯೋಗ ಪರಿವಿ. ಅಷ್ಟು ಸಿದ್ಧಿಗಳು ಉಂಟಾಗುತ್ತೆ. ಇನ್ನೊಂದು, ಈ ಯೋಗ ವಾಸಿಷ್ಠವನ್ನು ಹೇಳಿದವರು ಶ್ರೀರಾಮನಿಗೆ ವಸಿಷ್ಠರು ಹೇಳ್ಕೊಟ್ರು, ಯೋಗವನ್ನು ಹೇಳ್ಕೊಟ್ರು ವಸಿಷ್ಠರು ಶ್ರೀರಾಮನ. ಅದು ಯೋಗ ವಾಸಿಷ್ಠ 90,000 ಶ್ಲೋಕ, ಈ 33,000. ಅದರಲ್ಲಿ ಒಂದು ಕಡೆ ಚಾಪ್ಟರ್ ಇದೆ. ಅದರಲ್ಲಿ ಏನು ಅಂತಂತಂದರೆ, ಅದರಲ್ಲಿ ಶಿಖಧ್ವಜ ಮಹಾರಾಜ ಅಂತ ಅವನ ಹೆಂಡತಿ ಚೂಡಾಳ ಅಂತ ಬರುತ್ತೆ. ಅವನು ನಾನು ಇದಕ್ಕೆ ಹೋಗಿ ನಾನು ಯೋಗ ಕಲಿತೀನಿ ಅಂತ ಹೇಳ್ತಾನೆ. ರಾಜ, ಇಲ್ಲೇ ಇದ್ಕೊಂಡು ಮಾಡು ನೀನು ಅಂತ. ಇಲ್ಲ, ನನಗೆ ತುಂಬ ತೊಂದರೆ ಆಗ್ತಿದೆ ಈ ರಾಜ್ಯದ ಇದು ವ್ಯವಹಾರಗಳು. ಕಾಡಿಗೆ ಹೋಗಿ ಇದು ಹೋಗ್ತಾನೆ, ಯಾವುದು ಹಿಮಾಲಯ ಬೆಟ್ಟಕ್ಕೆ ಹೋಗ್ತಾನೆ, ಅಲ್ಲಿ ಕಾಡಿಗೆ ಹೋಗಿ ಪ್ರಾಕ್ಟೀಸ್ ಮಾಡ್ತಾನೆ. ಅವನಿಗೆ ಆಗ್ತಿಲ್ಲ. ಅವನ ಹೆಂಡತಿ ಯೋಗಿ, ಅವನಿಗೆ ಗೊತ್ತಿಲ್ಲ. ಅವಳು ಆಕಾಶ ಮಾರ್ಗದಲ್ಲಿ ಬಂದು ಒಂದು ಬ್ರಹ್ಮಚಾರ್ಯರು ಟರ್ನ್ ಆಗಿ ಯೋಗವನ್ನು ಪರ್ಟಿಕ್ಯುಲರ್ ಟೈಮ್ ಹೇಳ್ಕೊಡ್ತಿದ್ದಾಳೆ. ಪರ್ಟಿಕ್ಯುಲರ್ ಟೈಮ್ ಬೆಳಗಿನ ಜಾವ 5 ಗಂಟೆಯಿಂದ 7 ಗಂಟೆ ಹೀಗೆಲ್ಲ ಹೇಳ್ಕೊಡ್ತಿರ್ತಾಳೆ. ಆಮೇಲೆ ಅವನು ತನ್ನ ಇದಕ್ಕೆ ಬರ್ತಾನೆ, ಅದೇ ಥರ ಯೋಗ ಮಾರ್ಗದಲ್ಲಿ ಬರ್ತಾನೆ. ಬಂದಾಗ ಅವಳಿಗೆ ಗೊತ್ತಾಗುತ್ತೆ ಇವಳೇ ಹೆಂಡ್ತಿನೇ ಅಂತ. ಅಂದರೆ ಅದು ಈ ಆಕಾಶ ಮಾರ್ಗದಲ್ಲಿ ಹೂವು ಸಲಸ್ಟೈಲ್ ಜರ್ನಿಗಳೆಲ್ಲ ಸಿದ್ಧಿ ಅಂತ. ಅಂದರೆ ಅವೆಲ್ಲ ನಾವು ಅವಕ್ಕೆಲ್ಲ ಸ್ವಲ್ಪ ಗುರುಮುಖಿಯನ್ನು ಮಾಡಬೇಕಾಗತ್ತೆ. ಹಾಗಂತ ಮಾಡಿದವ್ರು ಯಾರು ಎಕ್ಸ್ಪೋಸ್ ಮಾಡ್ಕೊಳ್ಳಲ್ಲ. ಇವತ್ತು ಎಷ್ಟೋ ಜನ ಇದ್ದಾರೆ, ಅವರೆಲ್ಲ ಯಾರು ಎಕ್ಸ್ಪೋಷರ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಯಾಕೆ ಅಂತಂದರೆ ಅದು ಅಹಂ ಇದಂ ಬಿಟ್ಟು ಹೋಗ್ಬಿಡುತ್ತೆ. ಆ ವೃತ್ತಿಗಳಲ್ಲಿ ಬಿಟ್ಟಾಗ ಅವನಿಗೆ ಆ ಸಿದ್ಧಿಯವೆಲ್ಲ ಉಂಟಾಗತ್ತೆ.
It is conclude. ಯಾಕೆ ಅಂತಂದರೆ ಎಲ್ಲವನ್ನು ನಾವು ಎಲ್ಲ ಈಗ ತಿಳಿದಿದೆ ಅಂತೆಲ್ಲ ಹೇಳಿಬಿಟ್ರೆ ಮಿಸ್ಗೈಡ್ ಆಗುತ್ತೆ ಅದು ಬೇರೆಯವ್ರಿಗೆ ಅದು. ಇಷ್ಟು ಇದು ಸುಮಾರು ಈ ಥರದ್ದೊಂದು 70-100 ಬರೆದಿದ್ದೀನಿ. ಇದನ್ನು ಈ ಮ್ಯಾಗ್ಝೀನಲ್ಲಿ ನಾನು ಹಾಕ್ಕೊಂಡು ಹೋಗ್ತಾ ಇರ್ತೀನಿ. ಈ ಬೇಕಾದ್ರೆ ಮ್ಯಾಗ್ಝೀನು ತರ್ಸೋಕ್ಕಾದವ್ರು ತರಿಸ್ಕೊಳ್ಳಿ, ಸದ್ಗುರುವಾಣಿ. ಸದ್ಗುರುವಾಣಿ ಇಲ್ಲದಿದ್ದರೆ ನಾನು ಅದನ್ನೇ ಯೂಟ್ಯೂಬ್ನಲ್ಲಿ ಹಾಕ್ಕೊಂಡು ಹೋಗ್ತೀನಿ. With this I conclude. Thank you. Good day. All the best. ಸರ್ವೇ ಜನಾಃ ಸುಖಿನೋ ಭವಂತು.